ರೈಲು ಪ್ರಯಾಣ ದರ ಮತ್ತಷ್ಟು ದುಬಾರಿಯಾಗಿದೆ. ಐದು ವರ್ಷಗಳ ಬಳಿಕ ಪ್ರಯಾಣ ದರ ಏರಿಕೆಯಾಗಿದೆ. ಜುಲೈ ಒಂದರಿಂದಾನೇ ಹೊಸ ಜಾರಿಗೆ ಈ ಸಿದ್ಧತೆ ನಡೀತಾ ಇದೆ. ಇದನ್ನು ಜಾರಿ ಮಾಡಬೇಕು ಅಂತೇಳಿ ಸಿದ್ಧತೆ ಆಗ್ತಾ ಇದೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಏರಿಕೆಯಾಗಿತ್ತು ಪ್ರಯಾಣ ದರ. ಇದೀಗ ಹೆಚ್ಚಳ ಮಾಡೋದಕ್ಕೆ ರೈಲ್ವೆ ಇಲಾಖೆ ರೆಡಿ ಆಗ್ತಾ ಇದೆ. ರೈಲ್ವೆ ಇಲಾಖೆಯಲ್ಲಿ ಖರ್ಚು ವೆಚ್ಚ ಜಾಸ್ತಿ ಆಗ್ತಾ ಇದೆ, ನಿರ್ವಹಣಾ ವೆಚ್ಚ ಜಾಸ್ತಿ ಆಗ್ತಾ ಇದೆ. ಅದನ್ನು ಗಮನದಲ್ಲಿ ಇಟ್ಕೊಂಡೇ ಏರಿಕೆ ಮಾಡ್ತಾ ಇದ್ದೀವಿ ಅಂತ. ಎಲ್ಲ ರೈಲುಗಳಿಗೂ ಈ ದರ ಏರಿಕೆ ಅನ್ವಯ ಆಗಲ್ಲ. ಎರಡನೇ ದರ್ಜೆಯಲ್ಲಿ ಐನೂರು ಕಿಲೋಮೀಟರ್ವರೆಗಿನ ಪ್ರಯಾಣಕ್ಕೆ ಏರಿಕೆ ಆಗಲ್ಲ. ಐನೂರು ಕಿಲೋಮೀಟರ್ ನಂತರ ಪ್ರತಿ ಕಿಲೋಮೀಟರ್ಗೆ ಅರ್ಧ ಪೈಸೆ ಹೆಚ್ಚಳ ಆಗುತ್ತೆ. ಯಾವುದು ಎಷ್ಟು ಏರಿಕೆ ಅಂದರೆ, ನಾನ್ ಎ ಸಿ ಪ್ರತಿ ಕಿಲೋಮೀಟರ್ಗೆ ಒಂದು ಪೈಸೆ ಜಾಸ್ತಿ, ಎಕ್ಸ್ಪ್ರೆಸ್ ಪ್ರತಿ ಕಿಲೋಮೀಟರ್ಗೆ ಒಂದು ಪೈಸೆ, ಎ ಸಿ ಪ್ರತಿ ಕಿಲೋಮೀಟರ್ಗೆ ಎರಡು paise, A C two tier three tier. ಇನ್ನು ಸೆಕೆಂಡ್ ಕ್ಲಾಸ್ ಅಂತ ಬಂದಾಗ ಪ್ರತಿ ಕಿಲೋಮೀಟರ್ಗೆ ಅರ್ಧ ಪೈಸೆ ಜಾಸ್ತಿ ಆಗುತ್ತೆ. ಐನೂರು ಕಿಲೋಮೀಟರ್ವರೆಗೂ ಇಲ್ಲ, ನಂತರ ಅನ್ವಯ ಆಗುತ್ತೆ ಇದು. ಯಾವುದು ಹೆಚ್ಚಳ ಇಲ್ಲ ಅಂತ ನೋಡಿದ್ರೆ, ಸಬರ್ಬನ್ ಟಿಕೆಟ್ ದರ ಹೆಚ್ಚಳ ಮಾಡ್ತಾ ಇಲ್ಲ. ಮಾಸಿಕ ಪಾಸ್ ದರ ಸೆಕೆಂಡ್ ಕ್ಲಾಸ್ ಐನೂರು ಕಿಲೋಮೀಟರ್ ಒಳಗಡೆ ಇದನ್ನು ಕೂಡ ಏರಿಕೆ ಮಾಡ್ತಾ ಇಲ್ಲ ಅಂತ.